ನಮಸ್ತೆ ವೀಕ್ಷಕರೇ, ಓಂ ನಮಃ ಶಿವಾಯ. ನಾನು doctor Vinutharajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬ ಜನ ಕನ್ಸಲ್ಟೇಷನ್ ಬಂದಿರೋರು ಇರಬಹುದು, ಕಾಮೆಂಟ್ ಸೆಕ್ಷನ್ ಇರಬಹುದು, ಮ್ಯಾಮ್ ನನಗೆ ಈ ಡೈರೆಕ್ಷನ್ ಆಗಲ್ಲ, ನನಗೆ ಹೇಳ್ತಾರೆ ಸೌತಲ್ಲಿ ಮನೆ ಮಾಡಬೇಕು, ಉತ್ತರದ ದಿಕ್ಕಿನಲ್ಲಿ ಮನೆ ಮಾಡೋದು ಒಳ್ಳೇದಲ್ಲ, ಪಶ್ಚಿಮ ದಿಕ್ಕಲ್ಲಿ ಎಂಟ್ರೆನ್ಸ್ ಇರಬಾರ್ದು, ಮನೆ ಮಾಡಬಾರ್ದು. ಬಟ್ ಯಾವ ದಿಕ್ಕು ನನಗೆ ಆಗ್ಬರುತ್ತೆ, ಯಾವ ದಿಕ್ಕಲ್ಲಿ ನಾವು ಮನೆ ಮಾಡೋದು ತುಂಬ ಒಳ್ಳೇದು? ಉತ್ತರಕ್ಕೆ ಮಾಡಿದ್ರೆ ಎಲ್ಲರಿಗೂ ಒಂದೇನಂತಂದ್ರೆ ಈಶಾನ್ಯದಲ್ಲಿ ಬಾಗಿಲಿರ್ಬೇಕು, ಎಂಟ್ರೆನ್ಸ್ ಇರಬೇಕು, ಮನೆ ಎಂಟ್ರೆನ್ಸ್ ಈಶಾನ್ಯದಲ್ಲಿದ್ರೆ ತುಂಬ ಒಳ್ಳೇದು ಅಂತೀರ. ಯಾವುದೋ ಸೌತ್ ಡೈರೆಕ್ಷನ್ ಇರುವಂತಹ ಸೈಟಲ್ಲೂ ಸಹ ಏನು ಮಾಡ್ತೀರಾ, ಸುತ್ತಾಕೊಂಡು ಹೋಗಾದ್ರೂ ನೀವು ಈಶಾನ್ಯದಲ್ಲೇ ಬಾಗಿಲಿಡ್ತೀರಾ. ಬಟ್ ಯಾರಿಗೆ ಯಾವ ಡೈರೆಕ್ಷನ್ ಒಳ್ಳೇದು, ಯಾರನ್ನ ಪರಿಗಣಿಸ್ಬೇಕು ಮನೆಯಲ್ಲಿ? ಈಗ ಮುಖ್ಯವಾಗಿ ಎಷ್ಟೊಂದು ಜನ ಇರ್ತಾರೆ ಮನೆಯಲ್ಲಿ, ಹಿರಿಯರು ಇರ್ತಾರೆ, ಅಜ್ಜ ಅಜ್ಜಿ ಈ ಥರ ಇರ್ತಾರೆ, ತಂದೆ ತಾಯಿ ಇರ್ತಾರೆ. ಯಾರನ್ನ ಪರಿಗಣಿಸ್ಬೇಕು, ಯಾವ ಜಾತಕದವ್ರಿಗೆ, ಯಾವ ರಾಶಿಯವ್ರಿಗೆ ಯಾವ ಡೈರೆಕ್ಷನ್ ಆಗ್ಬರುತ್ತೆ, ಮನೆ ಎಂಟ್ರೆನ್ಸ್ ಯಾವ ರಾಶಿಯವ್ರ ಮೇಲೆ ಬೇಸ್ ಮಾಡಿ ಇಡಬೇಕು ಅಲ್ವಾ? ತುಂಬಾ ಜನ ಕನ್ಫ್ಯೂಷನ್ಸ್ ಇದೆ. ಕೆಲವರು ಹೇಳ್ತಾರೆ ಹೆಂಡತಿ ಮನೆ ಭಾಗ್ಯಲಕ್ಷ್ಮಿ ಮಹಾಲಕ್ಷ್ಮಿ ಒಳ್ಳೇದು, ಯಾರು ಹೆಂಡತಿ ಒಂದು ಅಂದ್ರೆ ಮನೆಯ ಹೆಣ್ಣು ಮಗಳ ಒಂದು ರಾಶಿ ಪ್ರಕಾರವಾಗಿ ಇಡೋದು ಒಳ್ಳೇದು, ಯಾವುದೋ ಬೇಡ ಈಶಾನ್ಯದಲ್ಲಿ ಇಟ್ಟರೆ ತುಂಬಾ ಒಳ್ಳೇದು, ನಾರ್ತ್ ಡೈರೆಕ್ಷನ್ ನಂದಿ ಬಾಗಿಲಿಟ್ಟರೆ ತುಂಬಾ ಒಳ್ಳೇದು. ಬಟ್ ಇದೆಲ್ಲ ತುಂಬಾ ಕನ್ಫ್ಯೂಷನ್ಸ್ ಇದೆ. ವಾಸ್ತು ಪ್ರಕಾರವಾಗಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರವಾಗಿ ಎಲ್ಲ ಡೈರೆಕ್ಷನು ತುಂಬಾ ಒಳ್ಳೆ ಡೈರೆಕ್ಷನ್ಸೇ, ಎಲ್ಲ ಡೈರೆಕ್ಷನಲ್ಲೂ ಒಳ್ಳೇದೆ. ಬಿಸ್ನೆಸ್ ಮಾಡೋರಿಗೆ ಸೌತು, ಅಥವಾ ಮನೆ ಇರೋಂಥವ್ರಿಗೆ ನಾರ್ತ್, ಈಸ್ಟು, ಅಥವಾ ಯಾವುದೋ ಒಂದು ಏನೋ ಪೂರ್ವದ ಬಾಗಿಲಿದ್ರೆ ತುಂಬ ಒಳ್ಳೇದು. ಇವೆಲ್ಲ ಏನು ಅಂತಂದರೆ ಬೇಸಿಕಲಿ ನೀವು ತಿಳ್ಕೊಳ್ಳೋಂಥದ್ದು. ಬಟ್ ಯಾವ ರಾಶಿಯವ್ರ ಪ್ರಕಾರವಾಗಿ ನೀವು ಎಂಟ್ರೆನ್ಸ್ನ ಇಡೋದು, ಅದ್ರ ಪ್ರಕಾರವಾಗಿ ಇಟ್ಟಾಗ ಮಾತ್ರನೇ ನಿಮಗೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ, ಸಿರಿ, ಐಶ್ವರ್ಯ ಪ್ರತಿಯೊಂದು ಕೂಡ ನೆಲೆಸುವಂಥದ್ದು. ನಾವೇನು ಮಾಡ್ತೀವಿ, ಇದು ಈಶಾನ್ಯ, ನಾರ್ತ್ ಈಸ್ಟ್, ಎಸ್ ಡಿಫಾಲ್ಟಾಗಿ ಒಳ್ಳೇದು, ಸರಿ ಈಶಾನ್ಯದಲ್ಲೇ ಇಟ್ಬಿಡಿ ಅಂತ ಹೇಳಿ ಮಾಡ್ತೀರಾ. ಅದು ತುಂಬಾ ಕೆಟ್ಟದಾಗತ್ತೆ. ಅಕಸ್ಮಾತ್ ನಿಮ್ಮ ಒಂದು ಜಾತಕ ಬೇರೆ ಯಾವುದೋ ಒಂದು ರಾಶಿ, ಯಾವುದೋ ಸೌತ್ ಡೈರೆಕ್ಷನ್ ನಿಮಗೆ ಆಗ್ಬರುತ್ತೆ ಅನ್ಕೊಳ್ಳಿ, ದಕ್ಷಿಣದ ಬಾಗಿಲು ನಿಮಗೆ ತುಂಬ ಒಳ್ಳೇದಿರುತ್ತೆ. ಬಟ್ ನೀವು ನೋಡಿದ್ರೆ ಈಶಾನ್ಯ ಇಟ್ಟಿರ್ತೀರ, ಸೊ ದಕ್ಷಿಣಕ್ಕೂ ಈಶಾನ್ಯ ಕ್ಲಾಶ್ ಆಯ್ತಲ್ವಾ, ಅವಾಗ ನಿಮಗೆ ಹೇಗೆ ಸಿರಿ, ಸಂಪತ್ತು, ಐಶ್ವರ್ಯ ಎಲ್ಲ ಸಿಗುತ್ತೆ. ಆ ಮನೆಗೆ ಹೋದಾಗಿಂದನೂ ಪ್ರಾಬ್ಲಮ್ ಇರುತ್ತೆ, ಏನೋ ಐಶ್ವರ್ಯ. ಎಷ್ಟೋ ಜನ ಆ ಥರ ಹೋಗಿ ಸಾಲ ಮಾಡ್ಕೊಂಡು, ಯಾಕೆ ಈಶಾನ್ಯ ಅಲ್ಲ ನಿಮಗೆ ಚೆನ್ನಾಗಾಗಬೇಕು, ಮತ್ತೆ ಯಾಕೆ ಸಾಲ ಮಾಡ್ಕೊಂಡಿದ್ದೀರಾ, ಯಾಕೆ ಬಿಸ್ನೆಸ್ ಲಾಸ್ ಆಗುತ್ತೆ, ಕರೆಕ್ಟ್ ರೈಟ್? ಸೊ ಇವೆಲ್ಲ ಮನೆಯ ಎಂಟ್ರೆನ್ಸು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಆಸ್ಪೆಕ್ಟು. ವಾಸ್ತು ಪ್ರಕಾರ, ವಾಸ್ತುಶಾಸ್ತ್ರದ ಪ್ರಕಾರ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನಾವು ಸನಾತನ ಧರ್ಮದಲ್ಲಿ ಆಚರಣೆ ಮಾಡ್ಕೊಂಡು ಬರುವಂಥದ್ದು ಬಾಗಿಲು ಯಾವಾಗ್ಲೂ ನಿಮ್ಮ ಒಂದು ರೂಟಲ್ಲಿ, ಅಂದರೆ ಈಗ ನೀವು ಯಾವ ಸೈಟ್ ತಗೊಳ್ತೀರಾ, ಯಾವ ಒಂದು ದಿಕ್ಕಿನ ಡೈರೆಕ್ಷನ್ದು ಸೈಟ್ ತಗೊಳ್ತೀರಾ, ಸೌತ್ ಡೈರೆಕ್ಷನ್ ಇರ್ಬೋದು, ವೆಸ್ಟ್ ಡೈರೆಕ್ಷನ್ ಇರ್ಬೋದು, ಯಾವುದಿದ್ರೂ ಕೂಡ ನಿಮ್ಮ ಮನೆಯ ಯಜಮಾನರಿಗೆ, ಅಂದರೆ ನಿಮ್ಮ ಮನೆಯಲ್ಲಿ ಯಾರು ದುಡಿಯುವಂಥವ್ರು ಮನೆ ಯಜಮಾನರು? ಯೂಶಲಿ ಗಂಡಸರು ಮಾಡ್ತಾರೆ. ಎಸ್, ಈಗ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗೋರಿರ್ತಾರೆ, ಹಂಗಾರೆ ನಾವು ಮನೆ ಯಜಮಾನರಾಗಲ್ವಾ? ಯಾರ ಹೆಸರಿನಲ್ಲಿ ಆ ಒಂದು ಸೈಟು, ಆ ಒಂದು ಜಾಗ ರಿಜಿಸ್ಟ್ರೇಷನ್ ಆಗಿರುತ್ತೆ ಅವರೇ ಮನೆ ಯಜಮಾನರಾಗಿ ಕನ್ಸಿಡರ್ ಆಗ್ತಾರೆ. ನೀವು ಯಾರು ವಾಸ ಮಾಡ್ತೀರೋ ಸೆಕೆಂಡ್ ಅದು. ಯಾವ ಜಾಗಕ್ಕೆ ಯಾರ ಹೆಸರಲ್ಲಿ ಹೇಳಿ ನೀವು ತಗೊಳ್ಳೋದು, ಯಾರ ಹೆಸರಲ್ಲಿ ಆ ರಿಜಿಸ್ಟ್ರೇಷನ್ ಆಗಿರುತ್ತೆ, ಯಾರ ಹೆಸರಲ್ಲಿ ನೀವು ಪ್ರತಿಯೊಂದು ಬಿಲ್ಸು, ಕಂದಾಯ ಆಗಲಿ, ಯುಟಿಲಿಟಿ ಬಿಲ್ಸ್ ಆಗಲಿ, ಪ್ರತಿಯೊಂದು ನೀವು ಯಾರ ಹೆಸರಲ್ಲಿ ಕಟ್ತೀರಾ ಅವರ ಜಾತಕದ ಪ್ರಕಾರ ಅವ್ರು ಯಾವ ರಾಶಿಯಲ್ಲಿ ಹುಟ್ಟಿರ್ತಾರೆ ಆ ರಾಶಿ ಪ್ರಕಾರವಾಗಿ ನೀವು ಮನೆ ಎಂಟ್ರೆನ್ಸ್ನ ಇಡಬೇಕು. ಇವತ್ತು ನಾನು ನೀವು ಇದು ತೊಗೊಂಡಿದ್ದೀನಿ ಮ್ಯಾಮ್, ನಾಳೆ ದಿನ ನಾನು ಸೇಲ್ ಮಾಡ್ತೀನಿ. ಸಿ, ನೀವು ಸೇಲ್ ಮಾಡ್ತೀರಾ, ನಿಮಗೆ ಆಲ್ರೆಡಿ ಗೊತ್ತಿದ್ದು ಮಾಡ್ತಿದ್ದೀರಾ ಅಂದರೆ ಅದು ತಪ್ಪು. ಸೇಲ್ ಆದಮೇಲೆ ಯಾರ ಹೆಸರಿಗೆ ಹೋಗುತ್ತಾ ಅವ್ರ ಹೆಸರು ಪ್ರಕಾರ ಮಾಡ್ಕೊಳ್ಳಿ, ಬಿಟ್ಬಿಡಿ. ನೀವು ತಗೊಂಡಿದ್ದೀರಾ, ನಿಮ್ಮ ಜಾತಕದ ಪ್ರಕಾರವಾಗಿ ಯಾವುದು ಒಳ್ಳೇದು. ಈಗ ಕೆಲವ್ರಿಗೆ ಗೊತ್ತಿರಲ್ಲ ಯಾವುದೋ ಒಂದು ಈಶಾನ್ಯ ಒಳ್ಳೇದು ಅಂತ ಹೇಳ್ತಾರೆ, ಬಟ್ ನೀವು ಶಿಫ್ಟ್ ಆಗ್ತಿರೋ ಅಂಥವ್ರು ಯಾರಿರ್ತೀರಾ ಆ ಜಾತಕದ ಪ್ರಕಾರವಾಗಿ ಆ ದಿಕ್ಕು ಆಗ ಬರುತ್ತಾ, ಆಗ ಬರೋರಂದ್ರೆ ಮಾತ್ರನೇ ಅದಕ್ಕೆ ಹೋಗಿ. ಇವಾಗ ನಾನು ನಿಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡುವಂತಹ ವಿಶೇಷತೆಗಳೇನು, ನೀವು ಯಾವ ರಾಶಿಯಲ್ಲಿ ಹುಟ್ಟಿರುವಂಥವ್ರು ಇರ್ತೀರಾ, ನಿಮ್ಮ ರಾಶಿಗೆ ಯಾವ ಡೈರೆಕ್ಷನ್ ಸೈಟು, ನಮ್ಮ ಎಲ್ಲ 5 ಎಲಿಮೆಂಟ್ಸು ಗೊತ್ತಲ್ವ ನಿಮಗೆ? ಅಗ್ನಿ ತತ್ವ ಇರುತ್ತೆ, ಪೃಥ್ವಿ ತತ್ವ ಇರುತ್ತೆ, ಜಲತತ್ವ ಇರುತ್ತೆ. ಯಾವ ರಾಶಿಯವರು ಯಾವ ತತ್ವದವರಾಗಿರ್ತೀರಾ, ಯಾವ ತತ್ವದವ್ರಿಗೆ ಯಾವ ಒಂದು ಡೈರೆಕ್ಷನ್, ಯಾವ ಒಂದು ಝೋನ್ ತುಂಬ ಒಳ್ಳೇದಿರುತ್ತೆ ಎಂಟ್ರೆನ್ಸ್ ಆಗಲಿಕ್ಕೆ. Entrance is very important. ಆ ಮಹಾಲಕ್ಷ್ಮಿಯನ್ನು ಮನೆಗೆ ಸಿರಿ ಸಂಪತ್ತು ಸಮೃದ್ಧಿ ಐಶ್ವರ್ಯವನ್ನು ನೀವು ಕರ್ಕೊಂಡು ಬರೋದು ಎಲ್ಲಿಂದ? ಮನೆಯ ಬಾಗಿಲಿಂದಾನೇ ಅಲ್ವಾ? ಕಿಟಕಿಯಿಂದ ಬರ್ತಾರ ಡೈರೆಕ್ಟು? ಇಲ್ಲ ಅಲ್ವಾ, ಮನೆ ಬಾಗಿಲಿಂದಾನೆ. ಯಾರೇ ಹೊಸದಾಗಿ ಮನೇಲಿ ಎಂಟರ್ ಆಗ್ಬೇಕಂದ್ರೂ ಮನೆಯ ಬಾಗಿಲಿನ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ ಹೆಣ್ಮಕ್ಳು ಅಲ್ವಾ? ಪ್ರತಿ ಶುಕ್ರವಾರ ಪೂಜೆ ಮಾಡಿ ಆ ಮಹಾಲಕ್ಷ್ಮಿನ ಹೇಗೆ ಮನೆ ಒಳಗಡೆ ಆ ಸಿರಿ ಸಂಪತ್ತು ಐಶ್ವರ್ಯ ಸುಖ ಶಾಂತಿ, ರೈಟ್, ಅವೆಲ್ಲ ಬರಬೇಕು ಅಂದರೆ ನಿಮ್ಮ ಎಂಟ್ರೆನ್ಸು ನಿಮ್ಮ ಜಾತಕಕ್ಕೆ ಅನುಗುಣವಾಗಿ ಇರಬೇಕು. ನಿಮ್ಮ ಮನೆಯ ಎಂಟ್ರೆನ್ಸು ನಿಮ್ಮ ಜಾತಕಕ್ಕೆ ಅನುಗುಣವಾಗಿರಬೇಕು, ನಿಮ್ಮ ಡೈರೆಕ್ಷನ್ಗೆ ಅದು ಅನುಗುಣವಾಗಿರಬೇಕು. ಆವಾಗಲೇ ನಿಮ್ಗದು ಸಿರಿ ಸಂಪತ್ತು ಐಶ್ವರ್ಯ ಸಿಗುವಂಥದ್ದು. ಸೊ ಇದ್ರ ಜೊತೆಗೆ ನಾನು ತುಂಬ ಜನ ವಾಸ್ತು ಕನ್ಸಲ್ಟೇಷನ್ಗೆ ಹೋದಾಗಲೂ ತಿಳಿಸಿರ್ತೀನಿ, ಆ ಮನೆ ವಾಸ್ತು ಪ್ರಕಾರವಾಗಿ ಯಾವ ರೀತಿ ಇರುತ್ತೆ, ಮನೆಯ ಬಾಗಿಲು ಎಂಟ್ರೆನ್ಸ್ ಎಷ್ಟು ಮುಖ್ಯವಾಗುತ್ತೆ ಅಂತ ಹೇಳಿ. ಬನ್ನಿ ಇಮಿಡಿಯೇಟ್ ಆಗಿ ನಾವು ಚೆಕ್ ಮಾಡೋಣ ಯಾವ ರಾಶಿಯಲ್ಲಿ ಹುಟ್ಟಿರುವಂಥವ್ರು. ಸೊ ಇವಾಗ ರಾಶಿ ಹೇಗೆ ಪರಿಗಣಿಸ್ತೀರಾ? ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ನಿಮಗೆ ಆ ಒಂದು ಚಂದ್ರ ಯಾವ ಮನೇಲಿ ಇರ್ತಾನೆ ಆ ಒಂದು ಮನೆಯನ್ನ ರಾಶಿ ಅಂತ ಪರಿಗಣಿಸ್ತೀವಿ. ಆ ರಾಶಿಯೇ ನಿಮ್ಮ ರಾಶಿ. 12 ರಾಶಿಗಳಲ್ಲಿ ಯಾವುದೋ ಒಂದು ರಾಶಿಯಲ್ಲಿ ಇದ್ದೇ ಇರುತ್ತೆ, ಯಾವುದೋ ಒಂದು ಮನೇಲಿ ಆ ಚಂದ್ರ ನೆಲೆಸಿರ್ತಾನೆ, ಅದ್ರ ಪ್ರಕಾರವಾಗಿ ನಿಮ್ಮ ರಾಶಿ ಆಗುತ್ತೆ. ಅಕಸ್ಮಾತ್ ಹೆಸರು ಬಲದ ಪ್ರಕಾರವಾಗಿಯೂ ಸಹ ನಿಮ್ಮದು ಈ ರಾಶಿಗಳಲ್ಲಿತ್ತು ಅಂತಂದ್ರೆ ಖಂಡಿತ ನೀವು ಆ ಡೈರೆಕ್ಷನ್ಗೆ ಹೋಗ್ಬೋದು. ಇದು ಯೂಶಲಿ ತುಂಬಾ ಯಾರಿಗೆ ಜಾಸ್ತಿ ಕನ್ಫ್ಯೂಷನ್ ಆಗುತ್ತೆ ಹೇಳಿ, ಈ ಮನೆ ಶಿಫ್ಟು ರೆಂಟ್ಗೆ ಲೀಸ್ಗೆ ತಗೊಳ್ಳೋಂಥವ್ರಿಗೆ. ಯಾಕಂದ್ರೆ ಮನೇನ ಸ್ವಲ್ಪ ಫ್ರೀಕ್ವೆಂಟ್ ಆಗಿ ಬದಲಾವಣೆ ಮಾಡ್ಕೊಳ್ತಿರ್ತಾರೆ. ಸ್ವಂತ ಮನೆ ಇರೋಂಥವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ, ಇದು ಇವರೇ ಮನೆ ಯಜಮಾನ್ರು, ಇವ್ರ ಪ್ರಕಾರವಾಗಿನೇ ನಾವು ಮನೆ ಕಟ್ಟಬೇಕು ಅನ್ನೋಂಥದ್ದು ಗೊತ್ತಿರುತ್ತೆ, ಅದ್ರ ಪ್ರಕಾರ ಮಾಡ್ಕೊಳ್ತೀರಾ. ಬಟ್ ಈ ಫ್ರೀಕ್ವೆಂಟ್ ಆಗಿ ರೆಂಟ್ ಹೌಸ್ಗೆ ಹೋಗ್ತಾರೆ, ಅವ್ರು ತುಂಬ ಕನ್ಫ್ಯೂಷನ್ ಇರುತ್ತೆ. ಈಶಾನ್ಯದಲ್ಲಿದೆ ಮ್ಯಾಮ್, ವೆಸ್ಟಲ್ಲಿದೆ, ಸೌತಲ್ಲಿದೆ, ನನಗೆ ಆಗಿ ಬರುತ್ತಾ ಆಗಿ ಬರಲ್ವಾ? It's a very simple quick check. ಇದನ್ನು ಚೆಕ್ ಮಾಡ್ಕೊಳ್ಳಿ, ನೀವು ಈಸಿಯಾಗಿ ಮನೆಯನ್ನು ಶಿಫ್ಟ್ ಮಾಡ್ಕೊಳ್ಳಿ. ಮೇಷರಾಶಿಲಿ ಹುಟ್ಟಿರುವಂಥವ್ರಿದ್ರೆ ಅಗ್ನಿತತ್ವದ ರಾಶಿ ಇರುತ್ತೆ ಇದು. ಸೊ ಅಗ್ನಿತತ್ವದ ರಾಶಿ ಆಗಿರೋದ್ರಿಂದ ಇದು ಪೂರ್ವ, east is your favourable direction. ಈಸ್ಟಲ್ಲಿ ನಿಮ್ಮ ಮನೆ ಎಂಟ್ರೆನ್ಸ್ ಇರಬೇಕು. ವೃಷಭ ರಾಶಿಯವರಾಗಿದ್ದರೆ ಪೃಥ್ವಿ ತತ್ವದ ರಾಶಿ ಇರುತ್ತೆ. ಸೊ ಪೃಥ್ವಿ ತತ್ವಕ್ಕೆ ದಕ್ಷಿಣದ ಬಾಗಿಲು ಚೆನ್ನಾಗಾಗಿ ಬರುತ್ತೆ. ನೀವೆಷ್ಟೇ ಇರಲಿ, ಸಿರಿ ಸಂಪತ್ತು, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಈ ಒಂದು ಡೈರೆಕ್ಷನ್ ಇಂದಲೇ ನಿಮಗೆ ಬರುತ್ತೆ. ಯಮದ ಬಾಗಿಲು ಮ್ಯಾಮ್ ಅಲ್ಲಿ ಇಡಬಾರ್ದು, ದಕ್ಷಿಣದಲ್ಲಿ ಮನೆಯೇ ಇರಬಾರ್ದು, ದಕ್ಷಿಣ ಭಾಗದಲ್ಲಿ ಇರಲೇಬಾರ್ದು. ಹೇಗೆ ಸಾಧ್ಯ ಆಗುತ್ತೆ? ನಮ್ಮ ಎಲ್ಲ ಝೋನ್ಸಲ್ಲೂ ಮನೆಗಳು ಇದ್ದೇ ಇರುತ್ತೆ. ಸೊ ನಿಮ್ಮ ರಾಶಿಯವರಿಗೆ ದಕ್ಷಿಣದ ಬಾಗಿಲು ಸೂಪರ್ ಬಾಗಿ ಬರುತ್ತೆ. ಮಿಥುನ ರಾಶಿಯವರಿಗೆ ವಾಯು ತತ್ವದ ತತ್ವ ಇದೆ. ಸೊ ನಮ್ಮ ಪಂಚತತ್ವಗಳಲ್ಲಿ ಈ ರಾಶಿ ವಾಯು ತತ್ವಕ್ಕೆ ಸೇರುವಂಥದ್ದು. ವಿಶೇಷವಾಗಿ ಸೂಪರ್ ಎಂಟ್ರೆನ್ಸ್ ಅಂತಂತಂದರೆ ಪಶ್ಚಿಮ, ವೆಸ್ಟ್, ಪಶ್ಚಿಮದ ಡೈರೆಕ್ಷನ್ ತುಂಬ ಸೂಪರಾಗಿ ವರ್ಕ್ ಆಗುತ್ತೆ. ಕರ್ಕಟಕ ರಾಶಿಯವರೆಗೆ ಜಲತತ್ವದ ರಾಶಿ ಇದು, ಉತ್ತರದ ಬಾಗಿಲು, north direction is a very good direction for this zodiac sign. ಸಿಂಹ ರಾಶಿಯವರಿಗೆ ಮತ್ತೆ ಅಗ್ನಿತತ್ವದ ರಾಶಿ ಪೂರ್ವನೇ ತುಂಬ ಒಳ್ಳೆಯದು, east is a best direction. ಕನ್ಯಾ ರಾಶಿಯವರಿಗೆ ಪೃಥ್ವಿ ತತ್ವದ ರಾಶಿ, ಇದನ್ನು ಸಹ ಪೃಥ್ವಿ ತತ್ವ ಅಂತ ಬಂದಾಗ ದಕ್ಷಿಣ, ಹೇಗೆ ನಾವು ವೃಷಭಕ್ಕೆ ಹೇಳಿದ್ವಿ ಅದೇ ರೀತಿಯಲ್ಲೇ ದಕ್ಷಿಣದ ಬಾಗಿಲು. ತುಲಾ ರಾಶಿಯವರಿಗೆ ವಾಯು ತತ್ವದ ರಾಶಿ ಇದು. ಸೊ ಅಗೇನ್ ವೆಸ್ಟ್, ಪಶ್ಚಿಮ. ನೆಕ್ಸ್ಟ್ ವೃಶ್ಚಿಕ ರಾಶಿಯವರಿಗೆ ಜಲತತ್ವದ ರಾಶಿ ಉತ್ತರ, north is the best direction. ಧನಸ್ಸು ರಾಶಿಯವರಿಗೆ ಫೈರ್, ಅಗೇನ್ ಬೆಂಕಿ ಅಂದರೆ ಅಗ್ನಿತತ್ವದ ರಾಶಿ, ಈಸ್ಟ್ ಪೂರ್ವದ ಬಾಗಿಲು ತುಂಬ ಒಳ್ಳೆಯದು. ಮಕರ ರಾಶಿಯವರಿಗೆ ಪೃಥ್ವಿ ತತ್ವದ ರಾಶಿ, ಪೃಥ್ವಿ ಅಗೇನ್ ನಮ್ಮ ವೃಷಭ ರಾಶಿ ಇರಬಹುದು ಅಥವಾ ಕನ್ಯಾ ರಾಶಿ ಹೇಗೆ ಬಂತು ಅದೇ ಥರ ದಕ್ಷಿಣ, south is the best direction. ಕುಂಭ ರಾಶಿಯವರಿಗೆ ವಾಯು ತತ್ವದ ರಾಶಿ, ಸೊ ಹಾಗಾಗಿ ವೆಸ್ಟ್ ಡೈರೆಕ್ಷನ್, ಪಶ್ಚಿಮದ ಬಾಗಿಲು ತುಂಬ ಒಳ್ಳೆಯದಾಗುತ್ತೆ. ಮೀನರಾಶಿ ಜಲತತ್ವದ ರಾಶಿ, ಉತ್ತರದ ಬಾಗಿಲು ತುಂಬ ಒಳ್ಳೆಯದಾಗುತ್ತೆ. ಈ ರೀತಿ ಬಾಗಿಲನ್ನ ನೋಡ್ಕೊಳ್ಳಿ. ವೆಸ್ಟು ಯಾವುದೇ ಎಂಟ್ರೆನ್ಸ್ ಇರಲಿ, ಏನೂ ತಲೆ ಕೆಡಿಸ್ಕೊಬಿಡಿ. ನಾನು ದಕ್ಷಿಣದಲ್ಲಿದ್ದೀನಿ ಮ್ಯಾಮ್, ಅದು ಏನೋ ಡೇಂಜರ್ ಅಂತ ಹೇಳ್ತಾರೆ. ನಿಮ್ಮ ರಾಶಿ, ನೀವು ಮನೆ ಯಜಮಾನರಾಗಿದ್ದು ನಿಮ್ಮ ರಾಶಿಗೆ ಇದು ಅನುಗುಣವಾಗಿತ್ತು ಅಂತಂದರೆ ಡೆಫಿನೆಟ್ಲಿ ಈಸಿಯಾಗಿ ಹೋಗಿ. ಇದು ಎಲ್ಲ ಶಾಸ್ತ್ರಗಳಲ್ಲೂ ಕೂಡ ಇದೇ ರೀತಿಯಲ್ಲೇ ಉಲ್ಲೇಖ ಆಗಿರುವಂಥದ್ದು. ಎಲ್ಲ ಬಾಗಿಲು ಎಲ್ಲ ಡೈರೆಕ್ಷನ್ನು ಒಳ್ಳೇದ್ರಿ, ಎಲ್ಲ ಡೈರೆಕ್ಷನ್ನು ಒಳ್ಳೇದೇನೆ. ನಿಮ್ಮ ರಾಶಿಗೆ ಯಾವುದಾಗುತ್ತೆ ಅದ್ರ ಪ್ರಕಾರ ನೀವು ಮೂವ್ ಮಾಡ್ಕೊಳ್ಳಿ. ಸೊ ಈಸಿ ಇದೆ. ತುಂಬ ಜನಗಳಿಗೆ ಕನ್ಫ್ಯೂಷನ್ಸ್ ಇತ್ತು, ಇವತ್ತು ಕ್ಲಿಯರ್ ಆಗಿದೆ ಅಂತ ಭಾವಿಸ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.